ಹಾಯ್ ಹಲೋ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ವಿಶ್ಲೇಷಣೆಯನ್ನು ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ತೃತೀಯ ಸೆಮಿಸ್ಟರ್ನಲ್ಲಿ ಬರ್ತಾ ಇರತಕ್ಕಂತಹ ಕೌಶಲ್ಯ ಭಾಗದಲ್ಲಿ ಬರವಣಿಗೆಯ ಕೌಶಲ್ಯ ಅಂತ ಹೇಳಿ ಬರುತ್ತೆ. ಅದರಲ್ಲಿ ಮೊದಲ ಟಾಪಿಕ್ ಆಗಿರ್ತಕ್ಕಂತಹ ಇಮೇಲ್ ಸಿದ್ಧಪಡಿಸುವುದು ಅಂತ ಹೇಳಿ ಒಂದು ಟಾಪಿಕ್ ಇದೆ. ಆ ಟಾಪಿಕ್ಕನ್ನು ನಾವಿವಾಗ ನೋಡ್ತಾ ಹೋಗೋಣ. ಇಮೇಲ್ ಅಥವಾ ಎಲೆಕ್ಟ್ರಾನಿಕ್ ಮೇಲ್ ಅಂತ ಹೇಳಿ ಕರಿತೀವಿ. ಏನು ಇದು ಎಲೆಕ್ಟ್ರಾನಿಕ್ ಮೇಲ್ ಅಥವಾ ಇದು ಯಾಕೆ ನಮಗೆ ಬೇಕು ಅಂತ ಹೇಳಿದ್ರೆ, ನಾವು ಯಾವುದೋ ಒಂದು ಮಾಹಿತಿಯನ್ನು ಹಂಚ್ಕೊಳ್ಬೇಕು. ಮೊದಲಾಗಿದ್ರೆ ನಾವು ಪತ್ರಗಳನ್ನು ಏನು ಮಾಡ್ತಾ ಇದ್ವಿ, ಇವತ್ತು ಹಾಕಿರ್ತಕ್ಕಂತಹ ಪತ್ರ 2 ದಿನಕ್ಕೋ 3 ದಿನಕ್ಕೋ ಹೋಗ್ತಾ ಇತ್ತು. ಆಮೇಲೆ ಸ್ಪೀಡ್ ಪೋಸ್ಟ್ ಅಂತ ಹೇಳಿ ಬಂತು. ಆವಾಗ ನಾವು ಆ ಪತ್ರವನ್ನು ಹಾಕಿದ್ರೆ ಇವತ್ತು ಬೆಳಗ್ಗೆ ಹಾಕಿ ಸಂಜೆ ಹೋಗ್ತಾ ಇತ್ತು ಅಥವಾ ನಾಳೆ ಬೆಳಗ್ಗೆ ಹೋಗ್ತಾ ಇತ್ತು. ಯಾವಾಗ ನಮ್ಮಲ್ಲಿ ಕಮ್ಯುನಿಕೇಷನ್ ಅಂತಕ್ಕಂಥದ್ದು ತುಂಬ ಬೂಮಲ್ಲಿ ಬೆಳೀತಾ ಬಂತು, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಎಷ್ಟು ತುಂಬ ಚೆನ್ನಾಗಿ ಬೆಳ್ಕೊಳ್ತಾ ಬಂತಾ ಇದ್ದ ಹಾಗೆ ನಮ್ಮಲ್ಲಿ ಮಾಹಿತಿಯ ಹಂಚಿಕೆಯು ಕೂಡ ಅಷ್ಟೇ ವೇಗವಾಗಿ ಬೆಳ್ಕೊಳ್ಳೋದಕ್ಕೆ ಮುಂದಾಗ್ತಾ ಹೋಯಿತು. ಸೊ ಹಾಗೆ ಬೆಳ್ಕೊಳ್ಳೋದಕ್ಕೆ ಮುಂದಾಗ್ತಾ ಹೋಗ್ತಾ ಇರೋದ್ರಿಂದ ಮೊದಲು ಬರಹಕ್ಕೆ ಎಷ್ಟು ಪ್ರಾಮುಖ್ಯತೆ ಇತ್ತೋ ಇವಾಗಲೂ ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನು ಈ ಒಂದು ಮಾಧ್ಯಮ ಅಥವಾ ಒಂದು ವಿಭಾಗ ಉಳಿಸ್ಕೊಳ್ತಾ ಬರ್ತಾ ಇದೆ. ಮೊದಲು ನಾವು ಪೆನ್ನು ಮತ್ತು ಪೇಪರನ್ನು ಇಟ್ಕೊಂಡು ಬರಿತಾ ಹೋಗ್ತಾ ಇದ್ವಿ, ಇವಾಗ ಅದನ್ನು ನಾವು ಡಿಜಿಟಲಿ ಬರಿತಾ ಹೋಗ್ತಾ ಇದ್ದೀವಿ. ಹಾಗೆ ಡಿಜಿಟಲಿ ಬರೀತಕ್ಕಂತಹ ಒಂದು ಮೋಡ್ ಆಫ್ ಕಮ್ಯುನಿಕೇಷನ್ ಯಾವುದು? Electronic mail. So ಇದನ್ನು ಬರೆಯೋದ್ರ ಮೂಲಕವಾಗಿ ನಮ್ಮಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ ತಕ್ಷಣದ ಪ್ರತಿಕ್ರಿಯೆಗಳನ್ನು ಪಡಿಬೋದು. ಇವಾಗ ನಾವು ಫೋನಲ್ಲಿ ಮಾಡಿದಾಗ ಅಥವಾ ಫೋನ್ ಮಾಡಿದಾಗ ಇನ್ನೊಬ್ಬರ ಜೊತೆಗೆ ನಾವು ಮಾತಾಡ್ತೀವಿ. ಮಾತಾಡಿದ ತಕ್ಷಣ ಆ ಕಡೆ ಅವ್ರದ್ದು ಪ್ರತಿಕ್ರಿಯೆ ಏನಿದೆ ಅನ್ನೋದು ಗೊತ್ತಾಗತ್ತೆ. ಮೊದಲಾಗಿದ್ದಿದ್ರೆ ನಮಗೆ ಈ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಆಗಲಿ ಇವ್ಯಾವ ಭೂಮಲ್ಲಿ ಇಲ್ಲದೇ ಇದ್ದಾಗ ಅಥವಾ ಇಲ್ಲದೇ ಇದ್ದ ಸಂದರ್ಭದಲ್ಲಿ ಸಂಪರ್ಕ ಅಂತಕ್ಕಂಥದ್ದು ನಾವು ಅಲ್ಲಿಗೆ ಅವ್ರ ಮನೆ ಹತ್ರಕ್ಕೆ ಹುಡ್ಕೊಂಡು ಹೋಗಬೇಕಾಗಿತ್ತು. ಅದು 2 ದಿನ ಆಗೋದೋ 3 ದಿನ ಆಗೋದೋ, ಹೋಗಿ ಇರ್ತಕ್ಕಂಥ ವಿಚಾರವನ್ನು ಹೇಳಿ ಬರಬೇಕಾಗಿತ್ತು. ಆಮೇಲೆ ನಮಗೆ ಫೋನ್ ಅನ್ನೋದು ಬಂತು. ಆ ಫೋನ್ ಬಂದಾಗ ಇನ್ನೂ ಸ್ವಲ್ಪ ಕಮ್ಯುನಿಕೇಷನ್ ಅನ್ನೋದು ಹತ್ರ ಆಯಿತು. ಅದು ಹತ್ರ ಆಗಿರೋ ರೀತಿನಲ್ಲೇ ಇದು ಬರವಣಿಗೆಯ ರೂಪದಲ್ಲಿರ್ತಕ್ಕಂತಹ ಮೇಲ್ ಕೂಡ ನಮಗೇನಾಗತ್ತೆ, ನಮ್ಮ ಮಾಹಿತಿಯನ್ನು ಅವ್ರಿಗೆ ಕೊಟ್ಟಿದ ತಕ್ಷಣ ಆ ಮಾಹಿತಿಗೆ ಪ್ರತ್ಯುತ್ತರವನ್ನು ಪಡ್ಕೊಳ್ತಕ್ಕಂತಹ ಮಟ್ಟಕ್ಕೆ ಬಂದು ನಿಂತಿರ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ನಾವಿವತ್ತು ಕಾಣ್ಬೋದು. ಅಂದರೆ ನಮ್ಮ ಮಾಹಿತಿಯನ್ನು ಅತಿ ಮುಖ್ಯವಾಗಿ ವೇಗವಾಗಿ ಬಳಸ್ಕೊಳ್ಬೇಕು, ಇದೇ ಅದರ ಮುಖ್ಯವಾಗಿರ್ತಕ್ಕಂತಹ ಉದ್ದೇಶ. ಆದರೆ ಎಸ್ಪೆಷಲಿ ಈ ಮೇಲನ್ನು ನಾವು ಯಾವುದಕ್ಕೆ ಬಳಸ್ಕೊಳ್ತೀವಿ ಅಂತ ಹೇಳಿದ್ರೆ, ಅಫಿಷಿಯಲ್ ಆಗಿರ್ತಕ್ಕಂಥ ಮಾಹಿತಿಯನ್ನು, ಕೆಲವೊಂದು ಔಪಚಾರಿಕವಾಗಿರ್ತಕ್ಕಂಥ ಮಾಹಿತಿಯನ್ನು ನಾವೇನು ಮಾಡ್ಬೋದು, ಇದರ ಮೂಲಕವಾಗಿ ಕಮ್ಯುನಿಕೇಟ್ ಮಾಡ್ತಾ ಹೋಗ್ಬೋದು. ಸೊ ಈ ಇಮೇಲನ್ನು ಉದ್ದೇಶ ಏನಿದೆ?
ಇದರ ಉದ್ದೇಶ ಏನು ಅಂತ ಹೇಳಿದ್ರೆ, ಅಫಿಷಿಯಲ್ ವಿಚಾರಗಳು ಮತ್ತು ಔಪಚಾರಿಕವಾಗಿರ್ತಕ್ಕಂತಹ ವಿಚಾರಗಳನ್ನು ವೇಗವಾಗಿ ಬಳಸ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೊಳ್ಬೋದು. ಅತಿ ಮುಖ್ಯವಾಗಿ ಅಂದರೆ ಎಫೆಕ್ಟಿವ್ ಆಗಿರ್ತಕ್ಕಂತಹ ಪ್ರತಿಕ್ರಿಯೆಯನ್ನು ಪಡೆಯಬಹುದು. ಇವಾಗ ನಾನು ಹೀಗಿದ್ದೀನಿ ಅಂತ ಹೇಳಿ ನನ್ನ ಕೆಲವೊಂದಷ್ಟು ವಿಚಾರಗಳನ್ನು ನಾನು ಅಲ್ಲಿಂದ ಪೋಸ್ಟ್ ಮಾಡಿದ ತಕ್ಷಣ ಆ ಕಡೆಯಿಂದ ಪ್ರತಿಕ್ರಿಯೆ ಬಂದ್ಬಿಡತ್ತೆ. ಆಮೇಲೆ ಇದಕ್ಕೆ ಮಾಡರ್ನ್ ಟೆಕ್ನಾಲಜಿ ಬಳಸ್ಕೊಳ್ಳೋದ್ರ ಮೂಲಕವಾಗಿ ಇಮೇಲನ್ನು ಎಷ್ಟು ವೇಗವಾಗಿ ಕಳಿಸೋದಕ್ಕೆ ಸಾಧ್ಯತೆ ಇದೆ ಮತ್ತು ಕಮ್ಯುನಿಕೇಷನ್ ಅಷ್ಟೇ ಚೆನ್ನಾಗಿ ಇದೆ ಅನ್ನೋದನ್ನು ನಾವು ತಿಳ್ಕೊಳ್ತಾ ಹೋಗ್ಬೋದು. ಇದು ಇಮೇಲ್ನ ಉದ್ದೇಶ ಆಗಿರ್ತದೆ. ಇಲ್ಲಿ ಇಮೇಲ್ ರಚನೆಯ ಒಂದು ಪ್ರಮುಖವಾಗಿರ್ತಕ್ಕಂತಹ ಅಂಶಗಳನ್ನು ನಾವು ಇವಾಗ ನೋಡ್ತಾ ಹೋಗ್ಬೋದು. ಹೆಂಗೆ ಇಮೇಲನ್ನು ರಚಿಸ್ತಾ ಹೋಗ್ತೀವಿ. ಸೊ ಇಮೇಲನ್ನು ನಾವು ರಚನೆ ಮಾಡೋದಕ್ಕೂ ಮುಂಚಿತವಾಗಿ ನಾವು ಅದಕ್ಕೆ ಏನು ಕೊಡಬೇಕು ಅಂತ ಹೇಳಿದ್ರೆ ಒಂದು ಟೈಟಲನ್ನು ಕೊಡಬೇಕಾಗತ್ತೆ. ಯಾವುದ್ರ ಬಗ್ಗೆ ನಾವು ಬರಿತಾ ಇದ್ದೀವಿ ಅಥವಾ ಯಾವುದಕ್ಕೋಸ್ಕರ ಬರಿತಾ ಇದ್ದೀವಿ ಅಂದರೆ ಆ ಒಂದು ಟೈಟಲ್ ಏನಿದೆಯಲ್ಲ ಸ್ಪಷ್ಟವಾಗಿ ನಮಗೆ ಕಾಣಬೇಕು, ಯಾವ ಉದ್ದೇಶಕ್ಕೋಸ್ಕರ ಬರಿತಾ ಇದ್ದೀವಿ. ಒಂದು ಎಕ್ಸಾಂಪಲ್, ಇವಾಗ ಕಾಲೇಜಿಗೆ ಸಂಬಂಧಪಟ್ಟಂಗೆ ಒಂದು ಲೀವ್ ಲೆಟರ್ ನಾನು ಕೇಳಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಲೀವ್ ಬೇಕಾಗಿದೆ ನನಗೆ, ಅದಕ್ಕೋಸ್ಕರ ನಾನು ಲೆಟ್ರ್ ಬರಿತಾ ಇದ್ದೀನಿ ಅಥವಾ ಇಮೇಲನ್ನು ಕಳಿಸ್ತಾ ಇದ್ದೀನಿ. ಅಥವಾ ನಾನು ಎಲ್ಲೋ ಒಂದು ಕಡೆ ಪ್ರವಾಸಕ್ಕೆ ಹೋಗ್ತಾ ಇದ್ದೀನಿ, ಅದಕ್ಕೆ ಪರ್ಮಿಷನ್ ಬೇಕಾಗಿದೆ. ಆ ಪರ್ಮಿಷನ್ ಅನ್ನೋದನ್ನು ಕೂಡ ನಾನು ಏನು ಮಾಡಬೇಕು, ಸ್ಪಷ್ಟವಾಗಿ ಕ್ಲಾರಿಟಿಯನ್ನು ಕೊಡಬೇಕು. ಆ ಕ್ಲಾರಿಟಿ ಇತ್ತು ಅಂತ ಹೇಳಿದ್ರೆ ಮೊದಲೇ ಗೊತ್ತಾಗ್ಬಿಡುತ್ತೆ ಇದು ಏನು ವಿಚಾರಕ್ಕೋಸ್ಕರ. ಎಕ್ಸಾಂಪಲ್ ಹೆಂಗೆ ಅಂತ ಹೇಳಿದ್ರೆ, ನಾವೊಂದು ಪತ್ರಗಳನ್ನು ಬರಿತೀವಲ್ವ, ಅದರಲ್ಲಿ ಔಪಚಾರಿಕ ಮತ್ತು ಅನೌಪಚಾರಿಕ ಪತ್ರ ಅಂತ ಹೇಳಿ ಕರಿತೀವಲ್ವ, ಅಫಿಷಿಯಲ್ ಲೆಟ್ರು ಅಂದರೆ ನಾವು ಲೀವ್ ಲೆಟ್ರ್ ಕೇಳಬೇಕಾದಾಗ ನಾನು ಸಬ್ಜೆಕ್ಟಲ್ಲೇ ಕೊಟ್ಬಿಡ್ತೀನಿ, ನಾನು ರಜೆಯ ಕೇಳುವ ಸಲುವಾಗಿ ಈ ಪತ್ರ ಬರಿತಾ ಇದ್ದೀನಿ ಅಂತ ಹೇಳಿ ಅಲ್ಲಿ ಗೊತ್ತಾಗ್ಬಿಡುತ್ತೆ ರಜೆ ಕೇಳೋದಕ್ಕೋಸ್ಕರ. ಆಮೇಲೆ ಒಳಗಡೆ ಬರುತ್ತೆ ಏನು. ಇದು ಫಸ್ಟ್ ಪಾಯಿಂಟ್, ಅಂದರೆ ಟೈಟಲ್ ಸ್ಪಷ್ಟವಾಗಿರಬೇಕು. ಸೆಕೆಂಡ್ನೇದೇನು, ಗೌರವ ಸೂಚಕವಾಗಿರ್ತಕ್ಕಂಥದ್ದು, ಪ್ರೊಫೆಷನಲ್ ಓಪನಿಂಗ್. ಅಂದರೆ ಹೆಂಗೆ, ಈಗ ನಾವು ಒಂದು ಅಫಿಷಿಯಲ್ ಲೆಟ್ರಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಮಾನ್ಯರೇ ಅಂತ ಹೇಳಿ ಕರಿತೀವಲ್ವಾ, ಅದೊಂದು ಅವರಿಗೆ ಗೌರವವನ್ನು ಸೂಚಿಸ್ತಾ ಇದ್ದೀವಿ ನಾವು. ರೆಸ್ಪೆಕ್ಟೆಡ್ ಸರ್ ಆ್ಯಂಡ್ ಮ್ಯಾಡಮ್ ಅಂತ ಹೇಳಿ ಇಂಗ್ಲೀಷಲ್ಲಿ ಹೆಂಗೆ ಬಳಸ್ಕೊಳ್ತೀವೋ ಅದೇ ಪ್ರಕಾರವಾಗಿ ಕನ್ನಡದಲ್ಲೂ ಕೂಡ ನಾವು ಪತ್ರದಲ್ಲಿ ಬಳಸ್ಕೊಳ್ತೀವಿ ಮಾನ್ಯರೇ ಅಂತ ಹೇಳಿ. ಹಾಗೆ ಅಂದರೆ ನಾವು ಏನಾದರೂ ಒಂದು ಲೆಟರ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಥವಾ ಇಮೇಲನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅವರಿಗೆ ಗುಡ್ ಮಾರ್ನಿಂಗ್ ಅಥವಾ ಬೆಳಗಿನ ಶುಭೋದಯಗಳು ಅಥವಾ ಅದರ ಪ್ರೀತಿಪೂರ್ವಕವಾಗಿ ಈ ರೀತಿ ನಾವು ಬಳಸಿದಾಗ ಒಂದು ಪ್ರೊಫೆಷ್ನಲಿ ಕರೆಕ್ಟಪ್ಪ ಇವ್ರು ಕರೆಕ್ಟ್ ಇದ್ದಾರೆ ಅಂತ ಹೇಳಿ ಗೊತ್ತಾಗ್ತಾ ಹೋಗುತ್ತೆ. ಸೊ ಆದ್ದರಿಂದ ಬಳಸಬೇಕಾದಾಗ ಒಂದು ಒಳ್ಳೆಯದಾಗಿರ್ತಕ್ಕಂತಹ ಪದಗಳನ್ನು ಬಳಸ್ಕೊಳ್ತಾ ಹೋಗಬೇಕು. ಎಕ್ಸಾಂಪಲ್ ಇಲ್ಲಿ ಕೊಟ್ಟಿದ್ದಾರೆ ನಮಸ್ಕಾರ, ಶುಭಾಶಯ, ಈ ಥರ. ನೆಕ್ಸ್ಟು, ನಾನು ಏನಕ್ಕೆ ಈ ವಿಷಯವನ್ನು ಅಥವಾ ಈ ಒಂದು ಇಮೇಲನ್ನು ಕಳಿಸ್ತಾ ಇದ್ದೀನಿ ಅನ್ನೋ ಒಂದು ಪರ್ಪಸನ್ನು ಹೇಳಬೇಕು, ಉದ್ದೇಶ ಹೇಳಲೇಬೇಕು. ಉದ್ದೇಶ ಏನು? ನಾನು ಲೀವ್ ಲೆಟರ್ ನನಗೆ ಬೇಕು, ಲೀವ್ ಬೇಕಾಗಿದೆ, ಏನಕ್ಕೆ? ಈ ಥರ ನಾನು ಎಲ್ಲೋ ಅಥವಾ ನನಗೆ ಹೆಲ್ತ್ ಅಪ್ಸೆಟ್ ಆಗೋಗಿದೆ, ಅದರ ಉದ್ದೇಶದಿಂದ 2 ದಿನ ನನಗೆ ರಜೆ ಬೇಕು, ಅಥವಾ ನಾನು ಎಲ್ಲೋ ಪ್ರವಾಸಕ್ಕೆ ಹೋಗ್ತಾ ಇದ್ದೇನೆ, ಅದಕ್ಕೆ 2 ದಿನ ನನಗೆ ರಜೆ ಬೇಕು. ಇದು ಉದ್ದೇಶ. ಉದ್ದೇಶವನ್ನು ಸ್ಪಷ್ಟವಾಗಿ ಹೇಳ್ಕೊಡ್ಬೇಕು. ಅಂದರೆ ಈ ಪ್ರಸ್ತುತವಾಗಿ ಈ ಇಮೇಲನ್ನು ಕಳಿಸ್ತಾ ಇರತಕ್ಕಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ನನಗೆ ಆರೋಗ್ಯ ಸರಿ ಇಲ್ಲದ ಕಾರಣವಾಗಿ 2 ದಿನಗಳ ರಜೆಯನ್ನು ನೀವು ಮಂಜೂರು ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ, ಇಷ್ಟೇ.
ಅದಾದ ಮೇಲೆ ಇದರ ಒಳಗಡೆ ಬರಿತಾ ಇರ್ತಕ್ಕಂಥದ್ದನ್ನು ನಾವೇನು ಬರಿತೀವಿ ಅಂದರೆ ಸ್ಪಷ್ಟವಾಗಿರ್ತಕ್ಕಂಥ ಪಾಯಿಂಟ್ಗಳನ್ನು ಹೇಳ್ತಾ ಹೋಗಬೇಕಾಗತ್ತೆ. ಅಂದರೆ ಕೆಲವೊಂದು ಸಲ ಪ್ಯಾರಾಗ್ರಾಫಲ್ಲಿ ಬರಿಬೇಕಾಗತ್ತೆ, ಕೆಲವೊಂದು ಸಲ ಪ್ಯಾರಾಗ್ರಾಫ್ ಆಗಲಿಲ್ಲ ಅಂತ ಹೇಳಿದ್ರೆ ನಾವು ಬುಲೆಟ್ ಪಾಯಿಂಟಲ್ಲಿ ಬರಿತಾ ಹೋಗಬೇಕಾಗತ್ತೆ. ಯಾಕೆ, ಏನು ವಿಚಾರಕ್ಕೆ, ಏನು ಏನಾಯಿತು, ಎತ್ತ, ಈ ಥರ ಒಂದೊಂದೇ ಪಾಯಿಂಟ್ಗಳನ್ನು ಹೇಳ್ಕೊಳ್ತಾ ಹೋಗಬೇಕು. ಅಂದರೆ ಕ್ಲಾರಿಟಿ ಗೊತ್ತಾಗತ್ತೆ. ನೆಕ್ಸ್ಟು ಅವ್ರ ಜೊತೆ ಮಾತಾಡ್ತಾ ಇರಬೇಕಾದ ಸಂದರ್ಭದಲ್ಲಿ ಅಥವಾ ನಾವು ಬರಿತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಕೆಲವೊಂದು ಒಳ್ಳೆಯ ಮಾತುಗಳನ್ನು ಬಳಸ್ತಾ ಹೋಗಬೇಕು. ದಯವಿಟ್ಟು ಅಂದರೆ ಯಾಕೆ ಅಂತ ಹೇಳಿದ್ರೆ ಪೊಲೈಟಾಗಿ ನಾವು ಮಾತಾಡಬೇಕು ಅವ್ರ ಹತ್ರ. ಯಾಕೆ ನನಗೆ ಪರ್ಮಿಷನ್ ಬೇಕು, ಪೊಲೈಟಾಗಿ ನಾನು ಮಾತಾಡ್ತೀನಿ ಅಂತ ಹೇಳಿದ್ರೆ ಅವರು ಸರಿ ಅಂತ ಹೇಳಿ, ಅಂದರೆ ಕೈಂಡ್ನೆಸ್ ಇರಬೇಕು ನಮ್ಮಲ್ಲಿ, ದಯೆ ಅಂದರೆ ಈ ಥರ ಪದಗಳನ್ನು ನಾವು ಬಳಸ್ತಾ ಹೋಗಬೇಕು. ಇಲ್ಲ ಅಂತ ಹೇಳಿದ್ರೆ ಆಗಲ್ಲ. ಅದೆಲ್ಲ ಆದಮೇಲೆ ಕೊನೆಯದಾಗಿ ನಾವೇನನ್ನ ಕೇಳಬೇಕು? ಸೊ ನಾನಿವಾಗ ಇಮೇಲನ್ನು ಮಾಡಿದ್ದೀನಿ, ಎಲ್ಲ ಬರೆದು ಕಳಿಸಿದ್ದೀನಿ. ಕಳಿಸಿದ ಮೇಲೆ ನಾನು ನಿಮ್ಮ ಅಭಿಪ್ರಾಯವನ್ನು ವೆಯ್ಟ್ ಮಾಡ್ತಾ ಇದ್ದೇನೆ, ನಿಮ್ಮ ಅಭಿಪ್ರಾಯಕ್ಕೋಸ್ಕರ ನಾನು ಕಾಯ್ತಾ ಇದ್ದೇನೆ ಅನ್ನೋದನ್ನು ತಿಳಿಸೋ ರೀತಿಯಲ್ಲಿರಬೇಕು. ಅದಾದ ಮೇಲೆ ಅಂದರೆ ಏನು, ಈಗ ನಾನು ಈ ಮೇಲನ್ನು ಕಳಿಸಿದ್ದೀನಿ, ಮೇಲನ್ನು ಕಳಿಸಿದ ಮೇಲೆ ಆ ಕಡೆ ನನಗೆ ರಿಪ್ಲೈಯನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ ಅನ್ನೋ ರೀತಿಯಲ್ಲಿ. ಅದ್ರ ಜೊತೆಗೆ ನನಗೇನಾದರೂ ಈಗ ನಾನು ಲೀವ್ ಕೇಳ್ತಾ ಇದ್ದೀನಿ ಅಂತ ಹೇಳಿದಾಗ ಆಸ್ಪತ್ರೆಗೆ ಹೋಗಿ ನನಗೇನು ರೋಗ ಅಥವಾ ಏನಾಗಿದೆ ಅನ್ನೋದಕ್ಕೆ ಅವರೊಂದೇನು ಒಂದು ನೋಟನ್ನು ಕೊಟ್ಟಿರ್ತಾರೆ. ಆ ನೋಟನ್ನು ಕೂಡ ನಾವು ಅದ್ರ ಜೊತೆಗೆ ಹಾಕ್ಬಿಟ್ಟು PDF ಕಳಿಸಿದ್ದೇನೆ ಅಂಥೇಳಿ. ಅದಾದಮೇಲೆ ಕೊನೆಯದಾಗಿ ಕ್ಲೋಸ್ ಮಾಡ್ತಾ ಇದ್ದೀವಿ. ಕ್ಲೋಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ನಾನು ನನಗೇನಾಗಿದೆ ಅದನ್ನು ಇದ್ರ ಮೂಲಕ ಕಳಿಸ್ತಾ ಇದ್ದೇನೆ, ನಿಮ್ಮ ಒಪಿನಿಯನನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇನೆ. ಇಲ್ಲಿ ಕೊನೆಗಾಗ್ತದೆ. ಅದಾದಮೇಲೆ ಒಂದು ಡಿಜಿಟಲಿ ಸೈನ್ ಇರ್ತಕ್ಕಂಥದ್ದು. ಅದಾದ ಮೇಲೆ ಸೈನ್ ಆದ ತಕ್ಷಣ ನಾವೇನು ಮಾಡ್ಬೋದು, ನಮ್ಮ ಮೇಲನ್ನು ನಾವು ಕಳಿಸಿದ್ದೀವಲ್ವ, ಕಳಿಸಿರ್ತಕ್ಕಂತಹ ಮೇಲ್ಗೆ ನಿಮ್ಮ ರೀಪ್ಲೇಯನ್ನು ವೆಯ್ಟ್ ಮಾಡ್ತಾ ಇದ್ದೀವಿ ಅಂಥೇಳಿ ನಾವು ಅಂದ್ಕೊಳ್ಬೋದು. ಅಂದರೆ ಈ 10 ಪಾಯಿಂಟ್ಗಳನ್ನು ಸೇರಿಕೊಂಡು ಒಂದು ಸಿಂಪಲ್ ಆಗಿರ್ತಕ್ಕಂಥ ಒಂದು ಮೇಲನ್ನು ರಚನೆ ಮಾಡ್ಬೋದು. ಎಕ್ಸಾಂಪಲ್ ಇದು ಹೆಂಗೆ ಅಂತ ಹೇಳಿದ್ರೆ ಒಂದು ಅರ್ಥ ಮಾಡ್ಕೊಬಿಡಿ, ನಾವು ಅಫಿಷಿಯಲ್ ಲೆಟರ್ ಏನು ಕಳಿಸಿರ್ತೀವಲ್ಲ, ಅಫಿಷಿಯಲ್ ಲೆಟರ್ ಬರಿತೀವಲ್ವ, ಅದೇ ರೀತಿ ಇರುತ್ತಷ್ಟೆ. ಆದರೆ ಅಫಿಷಿಯಲ್ ಲೆಟ್ರಿಗೆ ಕೆಲವೊಂದಷ್ಟು ಕೊನೆಯಲ್ಲಿ ಮಾಹಿತಿಯನ್ನು ನಾವೇನು ಕೊಡ್ತೀವಲ್ವ ಅದು ಮಾತ್ರ ಎಕ್ಸ್ಟ್ರಾ ಬರುತ್ತಷ್ಟೆ. ಏನು ಈ ಧನ್ಯವಾದ, ಸೊ ಪ್ರತಿಕ್ರಿಯೆಯನ್ನು ನಿರೀಕ್ಷಿಸ್ತೇನೆ, ಮತ್ತು ವಂದನೆಗಳು ಬಂದೇ ಬರುತ್ತೆ. ಅದಾದಮೇಲೆ ನಿಮ್ಮಲ್ಲಿರ್ತಕ್ಕಂತಹ ಮೊಬೈಲ್ ನಂಬರ್ ಆಗಲಿ ನಿಮ್ಮ ವಿಳಾಸಗಳನ್ನು ಕೊಡಬೇಕಾಗತ್ತೆ. ಅದಾದಮೇಲೆ ಇದೇ ಇರೋದು, ಯಾಕೆ ನನಗೇನಾದರೂ ಆಗಿದೆ ಅನ್ನೋದು. ಅಂದರೆ ಜಸ್ಟ್ ಎಕ್ಸಾಂಪಲ್ ನಾನು ಇಲ್ಲಿ ಏನು ಕೊಟ್ಟಿದ್ದೀನಿ, ಲೀವ್ ಲೆಟರ್ ಕೊಟ್ಟಿದ್ದೀನಿ. ಅದೇ ನಾವು ಯಾವುದಾದ್ರೂ ಒಂದು ಎಂಪ್ಲಾಯ್ಮೆಂಟಿಗೆ ಸಂಬಂಧಪಟ್ಟ ಹಾಗೆ ಪತ್ರವನ್ನು ಬರೀತೀನಿ ಅಂತ ಹೇಳಿದಾಗ ನಾನು ಈ ಒಂದು ಸ್ವವಿವರದಲ್ಲಿ ಏನೇನು ಕೊಡಬೇಕಾಗತ್ತೆ, ಮೊಬೈಲ್ ನಂಬರ್, ನನ್ನ ವಿಳಾಸವನ್ನು ಕೊಡಬೇಕಾಗತ್ತೆ. ಅದಾದಮೇಲೆ ನನ್ನ ಬಯೋಡೇಟಾವನ್ನು ಕಳಿಸ್ಬೇಕಾಗತ್ತೆ. ಲೀವ್ ಲೆಟ್ರಿಗೆ ಇದು ಕಳಿಸೋ ಹಾಗಿಲ್ಲ. ಆ ಥರ ಅಂದರೆ ಇಮೇಲ್ ಅಂತ ಹೇಳಿದ್ರೆ ಸಂಕ್ಷಿಪ್ತವಾಗಿ ನಾನು ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದೇನೆ. ಸೊ ಇಲ್ಲೂ ಕೂಡ ಉದ್ದೇಶಗಳನ್ನು ನಾವು ಹೇಳ್ತಾ ಹೋಗಬೇಕಾಗತ್ತೆ. ಈ ಒಂದು ಮಾದರಿ ಏನಿದೆಯಲ್ಲ, ಈ ಮಾದರಿಯನ್ನು ನೋಡಿಕೊಂಡ್ರೆ ಇನ್ನೂ ಕ್ಲಾರಿಟಿ ಅನ್ನೋದು ಸಿಗ್ತಾ ಹೋಗುತ್ತೆ. Thank you.